ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆ. ಸಮಸಂಖ್ಯೆ ಅಂದ್ರೆ ನೋಡ್ರಿ, ಸಮಸಂಖ್ಯೆ ಅಂದ್ರೆ ಸಮ ಸಂಖ್ಯೆ ಸಮಸಂಖ್ಯೆ ನೋಡ್ರಿ, ಸಮಸಂಖ್ಯೆ ಅಂದ್ರ ಸಮನಾಗಿ ಹಂಚುವಂತ ಹಂಚುವುದನ್ನು ಸಮಸಂಖ್ಯೆ ಅಂತಾರೆ. ಸಮನಾಗಿ ಹಂಚುವುದು ಏನೇ ನಮ್ಮ ಹತ್ರ ಗೋಲಿ ಇರ್ಬೋದು, ಕಡ್ಡಿ ಇರ್ಬೋದು, ಆ, ಒಂದು ಚಾಕ್ಲೇಟ್ ಇರ್ಬೋದು, ಇನ್ನಿತರ ಏನೇ ಇರ್ಬೋದು, ಒಬ್ಬರಿಗೆ ಮತ್ತೊಬ್ಬರಿಗೆ ಸಮನಾಗಿ ಹಂಚುವುದ ಅಂಕಿ ಅಂಕಿಗಳನ್ನು ಸಮಸಂಖ್ಯೆ ಎನ್ನುವರು. ನೋಡ್ರಿ, ಸಮಸಂಖ್ಯೆ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಇವು ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು. ಇವೆಲ್ಲ ಯಾವ ಸಂಖ್ಯೆ? ಸಮಸಂಖ್ಯೆ. ಅಂದ್ರ ಸಮನಾಗಿರುವುದನ್ನು ಅಂದ್ರೆ ಸಮನಾಗಿರುವುದನ್ನು ಸಮಸಂಖ್ಯೆ ಅಂತೇಳಿ ಕರೀತಾರ. ನೋಡ್ರಿ, ಈಗ ಎರಡರ ಅಪವರ್ತನಗಳನ್ನು ಏನಂತ ಕರಿತೀವಿ ಅಂದ್ರೆ ಸಮಸಂಖ್ಯೆ ಅಂತೇಳಿ ಕರಿತೀವಿ. ಉದಾಹರಣೆ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು. ನೋಡ್ರಿ, ಈಗ ಇಲ್ಲಿ ಕಲ್ಲುಗಳಿವೆ. ಇಲ್ಲಿ ಈ ಕಲ್ಲುಗಳನ್ನು ಇಬ್ಬರಿಗೆ ನಾವು ಸಮನಾಗಿ ಹಂಚಬಹುದು, ಹೌದಾ? ಇವು ಎಷ್ಟು? ಎರಡು. ಇವು ಎಷ್ಟು? ಈ ಒಟ್ಟು ನಾಲ್ಕು ಕಲ್ಲುಗಳನ್ನು ಏನ್ ಮಾಡ್ಬೋದು ನಾವು? ಇಬ್ಬರಿಗೆ ಸಮನಾಗಿ ಹಂಚಬಹುದು. ಆ ರೀತಿ ಗೋಲಿ ಆದ್ರೂ ತಗೋಬಹುದು, ಚಾಕ್ಲೇಟ್ ಅನ್ನು ತಗೋಬಹುದು. ನೋಡ್ರಿ, ಅದೇ ರೀತಿ ಬೆಸ ಸಂಖ್ಯೆ ಒಂದು, ಬೆಸ ಸಂಖ್ಯೆ ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು. ಇವು ಬೆಸ ಸಂಖ್ಯೆಗಳು ನೋಡ್ರಿ. ಬೆಸ ಸಂಖ್ಯೆ ಅಂದ್ರೆ ಸಮನಾಗಿ ಇರುವುದಿಲ್ಲ. ಎರಡರ ಅಪವರ್ತನಗಳಲ್ಲದ ಸಂಖ್ಯೆಗಳನ್ನು ಏನಂತ ಕರಿತೀವಿ ಅಂದ್ರೆ ನಾವು ಬೆಸ ಸಂಖ್ಯೆ. ನೋಡ್ರಿ ಈಗ ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಚಾಕ್ಲೇಟ್ ಅದಾವ. ನಾವು ಇಬ್ಬರಿಗೆ ಮೂರು ಚಾಕ್ಲೇಟ್ ಅದಾವ, ಇವನ್ ಇಬ್ಬರಿಗೆ ಸರಿಯಾಗಿ ಕೊಡಕ್ ಬರ್ತಾ ಕೊಡಕ್ ಬರ್ತಾ ಒಬ್ರಿಗೆ ಎಷ್ಟು ಕೊಡ್ಬೋದು, ಇನ್ನೊಬ್ರಿಗೆ ಇವು ಸೇರಿದ್ರೆ ಎಷ್ಟು? ಇದು ಬೆಸ ಸಂಖ್ಯೆ. ಮೂರು ಎಷ್ಟು ಸಂಖ್ಯೆ? ವೆರಿ ಗುಡ್. ಯಾವುದು ಬೆಸ ಸಂಖ್ಯೆ?
ಜೀರೋ ಸಮ ಸಂಖ್ಯೆನ ಬೆಸ ಸಂಖ್ಯೆ ಸರ್.
ವೆರಿ ಗುಡ್. ನೋಡ್ರಿ ನೋಡ್ರಿ, ಒಳ್ಳೆಯ ಪ್ರಶ್ನೆ ಕೇಳಿದ್ ಶಿವರಾಜ, ಹೌದಲ್ರಿ? ಇದು ಜೀರೋ, ಇದು ಸಮ ಸಂಖ್ಯೆ. ಯಾವ ಸಂಖ್ಯೆ ಇದು? ಉದಾಹರಣೆಗಳಲ್ಲಿ ನೋಡ್ರಿ, ಜೀರೋ ಇಂಟು ಎರಡು ಏನು ಜೀರೋ. ನೋಡ್ರಿ, ಇದು ಯಾವ ಸಂಖ್ಯೆ? ಜೀರೋ ಸಮ ಸಂಖ್ಯೆ. ಕಟ್ ಮಾಡಿ. ಸಮ ಸಂಖ್ಯೆಗೆ ಒಂದೆರಡು ಉದಾಹರಣೆಗಳನ್ನು ನೋಡೋಣ. ಸಮ ಸಂಖ್ಯೆಗೆ ಕೆಲವು ಉದಾಹರಣೆಗಳು ನೋಡ್ರಿ. ಇಲ್ಲಿ ಎರಡು, ಇಲ್ಲಿ ಸಮ ಸಂಖ್ಯೆ ಎಷ್ಟು ಇಲ್ಲಿ ನೋಡ್ರಿ. ಈ ಬಿಡಿ ಹಿಂದಿನ ತರಗತಿಯಲ್ಲಿ ಬಿಡಿ ಹತ್ತು, ನೂರು, ಸಾವಿರ ಸ್ಥಾನದ ನಮ್ಗೆ ಗೊತ್ತು. ಹಾಗಾಗಿ ಇಲ್ಲಿ ಬಿಡಿ ಸ್ಥಾನದಾಗ ಯಾವ್ದೈತಿ?
ನಾಲ್ಕು.
ವೆರಿ ಗುಡ್. ಯಾವ್ದು? ಇದು ಸಮ ಸಂಖ್ಯೆ, ಹೌದಲ್ರಿ? ನೋಡ್ರಿ, ಐವತ್ತೆಂಟು ಇಲ್ಲಿ ಬಿಡಿ ಸ್ಥಾನದಾಗ ಯಾವ್ದೈತಿ?
ಎಂಟು.
ವೆರಿ ಗುಡ್. ಇದು ಏನಿದು? ಸಮ ಸಂಖ್ಯೆ. ನೋಡ್ರಿ ಇಲ್ಲಿ ನೂರ ಐವತ್ತು, ಇದು ಯಾವ ಸಂಖ್ಯೆ?
ಸಮಸಂಖ್ಯೆ.
ವೆರಿ ಗುಡ್. ಯಾವ ಸಂಖ್ಯೆ?
ಸಮಸಂಖ್ಯೆ.
ಯಾಕಂದ್ರೆ ಬಿಡಿ ಸ್ಥಾನಕ್ಕೆ ಐತೆ, ಸಮ ಸಂಖ್ಯೆ ಜೀರೋ ಐತೆ. ಅದೇ ರೀತಿ ಮುನ್ನೂರ ಹನ್ನೆರಡು, ಇದು ಇದು ಕೂಡ ಸಮ ಸಂಖ್ಯೆ. ಬಿಡಿ ಸ್ಥಾನದಲ್ಲಿ ಏನಿದೆ? ಎರಡಿದೆ. ಇನ್ನೊಂದು ನಾಲ್ಕುನೂರ ಹದಿನಾರು, ಇದು ಸಹಿತ ಯಾವ ಸಂಖ್ಯೆ? ಸಮ ಸಂಖ್ಯೆ. ಯಾಕಂದ್ರ ಬಿಡಿ ಸ್ಥಾನದಲ್ಲಿ ಏನಿದೆ? ಆರಿದೆ. ಕಟ್ ಮಾಡು. ಬೆಸ ಸಂಖ್ಯೆ, ಬೆಸ ಸಂಖ್ಯೆ ಅಂತ ಹೇಳಿದ್ನಲ್ಲ ನಾನಾಗಲೇ. ಬೆಸ ಸಂಖ್ಯೆ ಸಂಖ್ಯೆಗೆ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ನೋಡ್ರಿ, ನೋಡ್ರಿ, ಬೆಸ ಸಂಖ್ಯೆಗೆ ಕೆಲವೊಂದು ಉದಾಹರಣೆಗಳು ಇಲ್ಲಿ ನೋಡ್ರಿ. ಇದು ಎಷ್ಟು? ಐವತ್ಮೂರು ಎಷ್ಟಿದೆ? ಬೆಸ ಸಂಖ್ಯೆ. ಯಾಕಂದ್ರೆ ಇಲ್ಲಿ ಬಿಡಿ ಭಾಗದಲ್ಲಿ ಏನಿದೆ?
ಮೂರು.
ಮೂರು. ಹಾಗಾಗಿ ಇದು ಬೆಸ ಸಂಖ್ಯೆ. ನಲವತ್ತೊಂದು, ಇದು ಬಿಡಿ ಭಾಗದಲ್ಲಿ ಏನಿದೆ?
ಒಂದು.
ಒಂದಿದ್ರಿಂದ ಬೆಸ ಸಂಖ್ಯೆ. ಅರವತ್ತೇಳು ನೋಡ್ರಿ, ಈ ಬಿಡಿ ಸ್ಥಾನದಲ್ಲಿ ಏನಿದೆ ಅಂದ್ರ ಅರವತ್ತೇಳು ಇರುವುದರಿಂದ ಅದು ಯಾವ ಸಂಖ್ಯೆ? ಬೆಸ ಸಂಖ್ಯೆ. ನೂರ ಅರವತ್ತೊಂಬತ್ತು ನೋಡ್ರಿ, ಬಿಡಿ ಹತ್ತು ನೂರು, ಈ ಬಿಡಿ ಭಾಗದಲ್ಲಿ ಏನಿದೆ? ಒಂಬತ್ತು. ಇದು ಒಂಬತ್ತು ಅಪವರ್ತನವಲ್ಲದ ಏನು ಸಂಖ್ಯೆ. ಹಾಗಾಗಿ ಇದು ಯಾವ ಸಂಖ್ಯೆ ಅಂದ್ರೆ ಬೆಸ ಸಂಖ್ಯೆ. ನೋಡ್ರಿ, ನಾಲ್ಕುನೂರ ಇಪ್ಪತ್ತೈದು, ಇದು ಸಹ ಐದು ಏನಿದು ಬೆಸ ಸಂಖ್ಯೆ. ಹಾಗಾಗಿ ಈ ಐದರ ಐದು ಇದೇನು ನಾಲ್ಕುನೂರ ಇಪ್ಪತ್ತೈದು, ಇದು ಕೂಡ ಬೆಸ ಸಂಖ್ಯೆ. ಸಮ ಸಂಖ್ಯೆ ಮತ್ತು ಸಮ ಸಂಖ್ಯೆ ಸೇರಿದ್ರೆ ನೋಡು, ಎರಡು ಪ್ಲಸ್ ನಾಲ್ಕು ಸೇರಿದ್ರೆ ಏನಾಗುತ್ತೆ?
ಆರು.
ಇದು ಯಾವ ಸಂಖ್ಯೆ?
ಸಮ.
ವೆರಿ ಗುಡ್, ಸಮ ಸಂಖ್ಯೆ. ಆರು ಆರು ಪ್ಲಸ್ ಎರಡು
ಎಂಟು.
ಇದು ಯಾವ ಸಂಖ್ಯೆ?
ಸಮ ಸಂಖ್ಯೆ.
ಎಂಟು ಪ್ಲಸ್ ನಾಲ್ಕು ಇದು ಯಾವ ಸಂಖ್ಯೆ?
ಹನ್ನೆರಡು. ಸಮ ಸಂಖ್ಯೆ.
ಹಾಗಾದ್ರೆ ನೋಡ್ರಿ, ಬೆಸ ಮತ್ತು ಸಮ ಇದು ಯಾವ ಸಂಖ್ಯೆ?
ಒಂದು.
ಯಾವ ಸಂಖ್ಯೆ ಇದು?
ಒಂದು.
ಯಾವ ಸಂಖ್ಯೆ? ಬೆಸ ಮತ್ತು ಸಮ. ನೋಡ್ರಿ, ಒಂದು ಬೆಸ ಸಂಖ್ಯೆ ಮತ್ತು ಮೂರು ಬಸ ಬೆಸ ಸಂಖ್ಯೆ, ಇದನ್ನು ಕೂಡಿಸಿದ್ರೆ ಏನಾಗುತ್ತೆ? ಸಮ ಸಂಖ್ಯೆ ಬರುತ್ತಾ? ನೋಡ್ರಿ, ಹದಿನೈದು ಬೆಸ ಸಂಖ್ಯೆ, ಏಳು ಬೆಸ ಸಂಖ್ಯೆ, ಇದನ್ನು ಕೂಡಿದ್ರೆ ಎಷ್ಟು ಬರ್ತಾ? ಇಪ್ಪತ್ತೆರಡು. ಇದು ಕೂಡ ಸಮ ಸಂಖ್ಯೆನೇ. ಒಂಬತ್ತು ಮೂರು ಎಷ್ಟಾಗುತ್ತೆ? ಹತ್ತು. ಎಷ್ಟಾಗುತ್ತೆ?
ಹನ್ನೆರಡು.
ಹನ್ನೆರಡು ಆಗುತ್ತೆ. ಇದು ಕೂಡ ಯಾವ ಸಂಖ್ಯೆ? ಸಮ ಸಂಖ್ಯೆ. ಇಪ್ಪತ್ಮೂರು ಐದು ಇಪ್ಪತ್ತೆಂಟು, ಇದು ಸಹ ಏನಾಗುತ್ತೆ? ಇದು ಸು ಇದು ಕೂಡ ಸಮ ಸಂಖ್ಯೆನೆ. ನೋಡ್ರಿ, ಹಾಗಾದ್ರೆ ಸಮ ಮತ್ತು ಬೆಸ, ಸಮ ಮತ್ತು ಬೆಸ ನೋಡ್ರಿ, ಎರಡು ಮತ್ತು ಒಂದು ಕೂಡಿದ್ರೆ ಏನಾಗುತ್ತೆ? ಎರಡು ಮತ್ತು ಮೂರು ಆಗುತ್ತ ನೋಡ್ರಿ.
ಮೂರು.
ಸಮ ಪ್ಲಸ್ ಬೆಸ ಈಕ್ವಲ್ ಟು ಬೆಸ ಸಂಖ್ಯೆ. ನೋಡ್ರಿ, ನಾಲ್ಕು ಮೂರು ಎಷ್ಟ್ರಿ?
ಏಳು.
ಇದು ಯಾವ ಸಂಖ್ಯೆ?
ಬೆಸ ಸಂಖ್ಯೆ.
ಬೆಸ ಸಂಖ್ಯೆ. ವೆರಿ ಗುಡ್. ಮಾಡಿ. ಇವತ್ತು ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆಯನ್ನು ನೋಡಿದ್ವಿ. ಇಲ್ಲಿ ಒಂದು ಚಿತ್ರ ಇದೆ. ಯಾವ ಇದು? ಯಾವ ಚಿತ್ರ? ಯಾವುದು?
ಹೂವ.
ಹೂವಿನ ಚಿತ್ರ. ವೆರಿ ಗುಡ್. ಇದರಲ್ಲಿ ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆ ಅಂತ ಬರ್ದಿವಿ. ಈಗ ಒಬ್ಬೊಬ್ಬರಾಗಿ ಒಬ್ರು ಬಂದು ಏನ್ ಮಾಡ್ಬೇಕು? ಸಮ ಸಂಖ್ಯೆಯನ್ನು ಇದರಲ್ಲಿ ಆರಿಸಿ ನೀವು ಈ ಬೋರ್ಡಿನ ಮೇಲೆ ಬರಿಬೇಕು. ಇನ್ನೊಬ್ರು ಬೆಸ ಸಂಖ್ಯೆಯನ್ನು ಬರಿಬೇಕು.
ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಮೂರು, ಏಳು.
ಇಂದಿನ ತರಗತಿಯಲ್ಲಿ ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಯ ಬಗ್ಗೆ ನಾವು ತಿಳ್ಕೊಂಡ್ವಿ. ಈಗ ಈ ಮನೆ ಕೆಲಸ ಅಂದ್ರೆ ಹೋಮ್ವರ್ಕ್, ನೀವು ಒಂದರಿಂದ ನೂರರವರೆಗೆ ಸಮಸಂಖ್ಯೆ, ಒಂದರಿಂದ ನೂರರವರೆಗೆ ಬೆಸ ಸಂಖ್ಯೆಯನ್ನ ಬರ್ಕೊಂಡು ಬರ್ಬೇಕು.